ಕಾಲ್ಗೆಜ್ಜೆ ತೆಗೆದುಕೊಳ್ಳುವಾಗ ಮಗು ನಾಪತ್ತೆಯಾಗಿರುವ ಘಟನೆ ಹಾಸನದ ಗಾಂಧಿ ಬಜಾರ್ನಲ್ಲಿ ನಡೆದಿದೆ. ಕಾಲ್ಗೆಜ್ಜೆ ತೆಗೆದುಕೊಳ್ಳಲು ತಾಯಿ ತನ್ನ ಎರಡೂವರೆ ವರ್ಷದ ಮಗು ಚೈತನ್ಯ ಜೊತೆ ಚಿನ್ನ ಬೆಳ್ಳಿ ಅಂಗಡಿಗೆ ಬಂದಿದ್ದು, ಅಲ್ಲಿ ಮಗು ಕಾಣೆಯಾಗಿದೆ. ಮಗುವನ್ನ ಕಳೆದುಕೊಂಡ ತಾಯಿ ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಸಿಸಿಟಿವಿ ಕ್ಯಾಮೆರಾದಲ್ಲಿ ಪರಿಶೀಲಿಸಿದಾಗ ಅನ್ಯ ಮಹಿಳೆಯೊಬ್ಬರು ಮಗುವನ್ನ ಎತ್ತಿಕೊಂಡು ಹೋಗಿರುವುದು ತಿಳಿದು ಬಂದಿದ್ದು, ಪೋಷಕರು ಹಾಸನ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರಿನ ಅನ್ವಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಯಾರು ಸಿರಾಜ್ ಮೇಡಮ್ ಗಿರೀಶ್ ಹೇಳ್ಬೇಕು.
ನೀಟಾಗಿ
ಅಲ್ಲ, ಆ ಎಮ್ಮನ್ ಕರ್ಕೊಂಡ್ಬಂದು ತೋರ್ಸಿದ್ರೆ ಅವ್ರ ನೆಂಟ್ರು ಗಿಂಟ್ರು ಯಾರು ಇದ್ರೆ ಕರ್ಕೊಂಡು.
ಅದೇ ಕೇಳಿದೆ, ನಿಮ್ಮ ಅತ್ತೆ ಕೇಳಿದಂಗೆ ಅವ್ರು ಹೇಳಮ್ಮ ಏನಾದ್ರು ಇದೆಯಾ ಅಂತ. ಅವಳು ಸೈಲೆಂಟ್ ಆಗಿ ಎಲ್ಲೋದವಳು.
ಹೊಲಕ್ಕೆ ಹೋಗ್ತಾಳೆ.
ಆ ಎಮ್ಮನ್ ಆ ಎಮ್ಮನ್ ನಂಬರ್ ತಂದ್ರ?
ಕಳಿಸ್ಬೇಕಿತ್ತು ನಾವು.
ಅಲ್ಲಿ ಸ್ಟೇಷನ್ ಇದೆ ಅಂತಿದೆ ಸರ್.
ಅವೊಬ್ಬರ ತೋರಿಸ್ಲಿ ಅವ್ರಿಗೆ.
ಮೇಡಮ್ ಫೋನ್ ಮಾಡಿದ್ರು.
ರೈಟಿಗೆ ಹೋದ್ಲು.
ಓ, ರೈಟ್ಗೆ ಹೋದ್ಲು.
ಯಾಕಡಿಗೆ?
ಆ ಕಡೆ ಸೈಡಿಗೆ.
ಅದೊಂದು ಫೋಟೋ ತೆಗೆದು ಹಾಕಿ.
ಇಲ್ಲ ಇಲ್ಲ, ಸ್ಟ್ರೈಟೇ ಹೋದ್ಲು.
ಅಂದ್ರೆ ಆ ಕಡೆ ಸೈಡಿಗೆ ಹೋದ್ಲು.
ಬೇಡಿ ಬೇಡಿ ಬೇಡಿ.
ಯಾರು ಸಿರಾಜ್ ಮೇಡಮ್ ಗಿರೀಶ್ ಹೇಳ್ಬೇಕು.
ನೀಟಾಗಿ
ಅಲ್ಲ, ಆ ಎಮ್ಮನ್ ಕರ್ಕೊಂಡ್ಬಂದು ತೋರ್ಸಿದ್ರೆ ಅವ್ರ ನೆಂಟ್ರು ಗಿಂಟ್ರು ಯಾರು ಇದ್ರೆ ಕರ್ಕೊಂಡು.
ಅದೇ ಕೇಳಿದೆ, ನಿಮ್ಮ ಅತ್ತೆ ಕೇಳಿದಂಗೆ ಅವ್ರು ಹೇಳಮ್ಮ ಏನಾದ್ರು ಇದೆಯಾ ಅಂತ. ಅವಳು ಸೈಲೆಂಟ್ ಆಗಿ ಎಲ್ಲೋದವಳು.
ಹೊಲಕ್ಕೆ ಹೋಗ್ತಾಳೆ.
ಆ ಎಮ್ಮನ್ ಆ ಎಮ್ಮನ್ ನಂಬರ್ ತಂದ್ರ?
ಕಳಿಸ್ಬೇಕಿತ್ತು ನಾವು.
ಅಲ್ಲಿ ಸ್ಟೇಷನ್ ಇದೆ ಅಂತಿದೆ ಸರ್.
ಅವೊಬ್ಬರ ತೋರಿಸ್ಲಿ ಅವ್ರಿಗೆ.
ಮೇಡಮ್ ಫೋನ್ ಮಾಡಿದ್ರು.
ರೈಟಿಗೆ ಹೋದ್ಲು.
ಓ, ರೈಟ್ಗೆ ಹೋದ್ಲು.
ಯಾಕಡಿಗೆ?
ಆ ಕಡೆ ಸೈಡಿಗೆ.
ಅದೊಂದು ಫೋಟೋ ತೆಗೆದು ಹಾಕಿ.
ಇಲ್ಲ ಇಲ್ಲ, ಸ್ಟ್ರೈಟೇ ಹೋದ್ಲು.
ಅಂದ್ರೆ ಆ ಕಡೆ ಸೈಡಿಗೆ ಹೋದ್ಲು.
ಬೇಡಿ ಬೇಡಿ ಬೇಡಿ.
ಝೂಮ್ ಮಾಡಿ.